ವಿಜ್ಞಾನ ಹಾಗೂ ಜ್ಯೋತಿಷ್ಯ ಎರಡಕ್ಕೂ ಅವಿನಾಭಾವ ಸಂಬಂಧ ಇದೆ. ಜ್ಯೋತಿಷ್ಯದಿಂದಲೇ ವಿಜ್ಞಾನ ಬೆಳವಣಿಗೆ ಆಗಿರೋದು. ಕೆಲವೊಂದು ಸಮಸ್ಯೆಗಳಿಗೆ ಜ್ಯೋತಿಷ್ಯದಲ್ಲಿ ಪರಿಹಾರ ಸಿಗಲಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಸಾಕಷ್ಟು ತಪ್ಪು ಅಭಿಪ್ರಾಯಗಳು ಮೂಡಿವೆ. ಜನರಿಗೆ ಸುಳ್ಳು ಭವಿಷ್ಯ ಹೇಳಿ ಸಾಕಷ್ಟು ಹಣ ಲೂಟಿ ಹೊಡಿತಾ ಇರೋದ್ರಿಂದ ಜನರಲ್ಲಿ ಒಂದು ರೀತಿ ಭಾವನೆ ಮೂಡಿದೆ. ಆದರೆ ಸರಳವಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನ ಅರ್ಥೈಸುವಲ್ಲಿ ಶ್ರೀ ಮಂಜುನಾಥ ಗುರುಜಿ ಜನಪ್ರಿಯತೆ ಗಳಿಸಿದ್ದಾರೆ. ಹಾಗಾದ್ರೆ ಮಂಜುನಾಥ ಗುರೂಜಿಯ ಬಗ್ಗೆ ನಾವು ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತೀವಿ, ಬನ್ನಿ. ಶ್ರೀ ಮಂಜುನಾಥ ಗುರೂಜಿ ಮೂಲತಃ ತುಮಕೂರು ಮೂಲದವರಾಗಿದ್ದಾರೆ. ಇವರು ವೈಜ್ಞಾನಿಕ ಜ್ಯೋತಿರ್ವಾಸ್ತು ಮತ್ತು ಸಂಖ್ಯಾಶಾಸ್ತ್ರಜ್ಞದಲ್ಲಿ ಪರಿಣಿತಿಯನ್ನ ಹೊಂದಿದ್ದಾರೆ. ವಾಸ್ತುಶಾಸ್ತ್ರ ಹಾಗೂ ಸಂಖ್ಯಾಶಾಸ್ತ್ರದ ಮೂಲಕ ಜನರ ಅನೇಕ ಸಮಸ್ಯೆಗಳಿಗೆ ಸರಳ ಮಾರ್ಗದಲ್ಲಿ ಪರಿಹಾರವನ್ನ ನೀಡಿದ್ದು ಸಾಕಷ್ಟು ಒಳಿತನ್ನ ಕಂಡಿದ್ದಾರೆ. ಇನ್ನು ಕ್ಯಾಲೆಂಡರ್ನ ದಿನಗಳು ಬದಲಾದಂತೆ ಗ್ರಹಗಳು ಬದಲಾಗ್ತಾ ಇದ್ದು ಪ್ರಕೃತಿಯ ಮೇಲೆ ಹಾಗೂ ಮಾನವನ ಮೇಲೆ ಸಾಕಷ್ಟು ಪರಿಣಾಮ ಬೀರಲಿವೆ. ಹಾಗೆ ಗ್ರಹಗಳು ಬದಲಾದಾಗ ಅವುಗಳ ನೇರ ಪರಿಣಾಮ ಮಾನವನ ಮೇಲೆ ಬೀಳಲಿದೆ ಅನ್ನೋದನ್ನ ಜ್ಯೋತಿಷ್ಯ ಶಾಸ್ತ್ರ ತಿಳಿಸುತ್ತೆ. ಹಾಗಾಗಿ ಸರಳ ಉಪಾಯದಲ್ಲಿ ಗ್ರಹಗಳ ಶಾಂತಿಯನ್ನ ಹೇಗೆ ಮಾಡಿಕೊಳ್ಳಬಹುದನ್ನ ಶ್ರೀ ಮಂಜುನಾಥ ಗುರೂಜಿ ತಿಳಿಸಿದ್ದಾರೆ. ಸರ್ವೋಜನ ಸುಖಿನೋ ಭವಂತು ಎಂಬಂತೆ ಜನರ ಕಷ್ಟ ಆಲಿಸಲು ರಾಜ್ಯಾದ್ಯಂತ 4 ಶಾಖೆಗಳನ್ನ ಕಳೆದ 6 ವರ್ಷಗಳಿಂದ ಸುದೀರ್ಘವಾಗಿ ನಡೆಸುತ್ತಾ ಬಂದಿದ್ದಾರೆ. ತುಮಕೂರಿನಲ್ಲಿ ಪ್ರಧಾನ ಕಚೇರಿಯನ್ನ ಕೂಡ ಹೊಂದಿದ್ದಾರೆ. ದೂರವಾಣಿ ಸಂಖ್ಯೆ 9164713777. ಇಷ್ಟಲ್ಲದೆ ವಿದ್ಯಾಸಂಸ್ಥೆಯನ್ನ 6 ವರ್ಷಗಳಿಂದ ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದು, ಇಲ್ಲಿಯವರೆಗೆ ಜ್ಯೋತಿಷ್ಯ, ವಾಸ್ತುಶಾಸ್ತ್ರ, ಹಸ್ತಸಾಮುದ್ರಿಕ, ಪ್ರಶ್ನಶಾಸ್ತ್ರ ಮತ್ತು ಅಷ್ಟಮಂಗಲ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನ ಮಾಡಿರೋದು ಹೆಮ್ಮೆಯ ಸಂಗತಿ. ಇದರ ಜೊತೆಗೆ 4 ರಾಷ್ಟ್ರೀಯ ಮಟ್ಟದ ಜ್ಯೋತಿಷ್ಯ ಸಮ್ಮೇಳನ, 12 ಜ್ಯೋತಿಷ್ಯ ವಾಸ್ತು ಸಂಬಂಧ ಕಾರ್ಯಗಳ ಆಯೋಜಿಸಿದ್ದಾರೆ ಹಾಗೂ 1000ಕ್ಕೂ ಹೆಚ್ಚು ಆನ್ಲೈನ್ ತರಗತಿಗಳು ನಡೆಸಿಕೊಟ್ಟಿದ್ದಾರೆ. ಶರಣಾರ್ಥಿ ಕನ್ನಡಿಗರೇ ನೂರಾರು ಅಂಕಣಗಳನ್ನ ಬರೆದಿದ್ದಾರೆ ಮತ್ತು ಹಲವಾರು ಟಿವಿ ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟಿದ್ದಾರೆ. ಇಷ್ಟಲ್ಲದೆ ಸಿಂಪಲ್ ಜ್ಯೋತಿಷ್ಯ, ಸಿಂಪಲ್ ವಾಸ್ತುಶಾಸ್ತ್ರ ಮುಂತಾದ ಪುಸ್ತಕಗಳನ್ನ ಕೂಡ ಪ್ರಕಟಿಸಿದ್ದಾರೆ. ಶ್ರೀ ಮಂಜುನಾಥ ಗುರೂಜಿರವರ ಜ್ಯೋತಿಷ್ಯ ಶಾಸ್ತ್ರದಲ್ಲಿನ ಸಾಧನೆಗೆ ಜ್ಯೋತಿಷ್ಯ ಆಚಾರ್ಯ, ವಾಸ್ತುಶಾಸ್ತ್ರ ಪಂಡಿತ, ಸಂಖ್ಯಾಶಾಸ್ತ್ರ ಪ್ರವೀಣ, ಹಸ್ತಮುದ್ರಿಕಾ ಶಿರೋಮಣಿ, ಕರ್ನಾಟಕ ರತ್ನ ಪ್ರಶಸ್ತಿ ಮುಂತಾದ 10 ಹಲವು ಪ್ರಶಸ್ತಿ ಗೌರವ ಬಿರುದುಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಇನ್ನು ಪ್ರಜಾಶಕ್ತಿ ಟಿವಿಯಲ್ಲಿ ಇಂದು ಜ್ಯೋತಿರ್ವಾಸ್ತು ಮತ್ತು ಸಂಖ್ಯಾಶಾಸ್ತ್ರಜ್ಞ ಶ್ರೀ ಮಂಜುನಾಥ್ ಗುರೂಜಿಯವರೊಂದಿಗೆ ಕಾರ್ಯಕ್ರಮ ಶುಭಾರಂಭಗೊಂಡಿದೆ.
ಜ್ಯೋತಿರ್ವಾಸ್ತು ಸಂಖ್ಯಾಶಾಸ್ತ್ರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮೇಘನಾ ಪ್ರಶಾಂತ್. ಬದುಕಿನಲ್ಲಿ ಜ್ಯೋತಿಷ್ಯ ದಾರಿದೀಪವಾಗಿದೆ. ದಿನದಿಂದ ದಿನಕ್ಕೆ ಗ್ರಹಗತಿಗಳು ಬದಲಾಗ್ತಾ ಇದ್ದು, ಇದರಿಂದ ದ್ವಾದಶ ರಾಶಿಗಳು ಹಾಗೂ ಪ್ರಕೃತಿ ಮೇಲೆ ಪರಿಣಾಮ ಬೀರ್ತಾ ಇದೆ. ಜನರ ಸಮಸ್ಯೆಗೆ ಜ್ಯೋತಿಷ್ಯದಲ್ಲಿ ಏನೆಲ್ಲ ಪರಿಹಾರ ಇದೆ, ಸಮಸ್ಯೆ ಪರಿಹಾರಕ್ಕೆ ಯಾವ ಪೂಜೆ ಮಾಡಿದ್ರೆ ಒಳ್ಳೆಯದು ಅನ್ನೋದನ್ನ ಜ್ಯೋತಿಷ್ಯ ಶಾಸ್ತ್ರ ತಿಳಿಸುತ್ತೆ. ಬನ್ನಿ ವೀಕ್ಷಕರೇ, ಇಂದಿನ ಕಾರ್ಯಕ್ರಮದಲ್ಲಿ ಹಲವು ವಿಚಾರಗಳನ್ನ ಕೂಡ ತಿಳಿದುಕೊಳ್ಳೋಣ. ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿರ್ವಾಸ್ತು ಮತ್ತು ಸಂಖ್ಯಾಶಾಸ್ತ್ರಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ ಕೂಡ ಮಾಡಾಯಿತು. ನಾನೀಗ ಪ್ರಕೃತಿ ಸಂಬಂಧ ಅಂತ ಹೇಳಿ ತಗೋತಾ ಇದ್ದೆ. ಈ ಪ್ರಕೃತಿ ಸಂಬಂಧ ಅಂತ ಅಂದ್ರೆ ಏನು ಗುರುಜಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ?
ನೋಡಿ ಅಮ್ಮ, ನಾವು ಕೆಲವೊಂದು ಹಿಂದಿನ ಎಪಿಸೋಡ್ಸ್ಗಳಲ್ಲಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ವಿ ಜ್ಯೋತಿಷ್ಯ ಅಂದ್ರೇನು, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂಥ ಅದರ ಒಂದು ವಿವರಣೆಯನ್ನು ತಿಳಿಸ್ಕೊಟ್ವಿ, ಅದ್ರ ಜೊತೆಯಲ್ಲಿ ಜ್ಯೋತಿಷ್ಯದಿಂದ ಏನು ಉಪಯೋಗ ಇದೆ ಅಂತ ತಿಳಿಸ್ಕೊಟ್ವಿ. ಸೊ ಪ್ರಕೃತಿ ಅಂತಂದರೆ ನಮ್ಮ ಈ ಒಂದು ಭೌಗೋಳಿಕವಾಗಿ ಏನು ಮಳೆ, ಬೆಳೆ ಮತ್ತು ಏನನ್ನು ನಾವು ಹಬ್ಬ ಇತ್ಯಾದಿ ಆಚರಣೆಗಳನ್ನು ನಾವು ಪ್ರಕೃತಿ ದತ್ತವಾಗಿ ತಗೊಳ್ತಾ ಇರುವಂಥದ್ದು.
ಹೌದು
ಸೊ ಪ್ರತಿಯೊಂದು ತಮಗೆ ಗೊತ್ತಿರ್ಬೋದು ವೀಕ್ಷಕರಲ್ಲಿ, ನಮ್ಮ ಹಿಂದೂಗಳಿಗೆ ಯುಗಾದಿ ಅನ್ನೋದು ಹೊಸ ವರ್ಷ.
ಹೌದು.
ಹಿಂದಿನ ಕಾಲದಲ್ಲಿ ಯುಗಾದಿ ಅಂತಂದರೆ ಯುಗದ ಆದಿ, ಅಂದರೆ ಅಲ್ಲಿಂದ ಕಲಿಯುಗ ಪ್ರಾರಂಭ ಆಯಿತು ಒಂದು ಉಲ್ಲೇಖ ಇದೆ. ಸೊ ಯುಗಾದಿ ಅಂದು ನಮ್ಮ ಪೂರ್ವಜರು ಒಂದು ಅಭ್ಯಾಸನ ಇಟ್ಕೊಂಡು ಬಂದಿದ್ರು. ಸಾಮಾನ್ಯವಾಗಿ ಏನು ಅಭ್ಯಾಸ ಅಂತಂದರೆ ಅದರ ಸಂಬಂಧಿತವಾಗಿ ಯುಗಾದಿ ಅಂದು ಪಂಚಾಂಗ ಶ್ರವಣ ಆಗ್ತಿರುವಂಥದ್ದು.
ಓಕೆ.
ಸೊ ಪಂಚಾಂಗ ಶ್ರವಣದಲ್ಲಿ ಈ ವರ್ಷದಲ್ಲಿ ಮಳೆ ಬೆಳೆ ಹೇಗಿರುತ್ತೆ, ಮತ್ತು ಈ ರೈತಾಪಿ ವರ್ಗಕ್ಕೆ ಯಾವ ಬೆಳೆ ಬೆಳೆದ್ರೆ ಚೆನ್ನಾಗಿರುತ್ತೆ, ಮತ್ತು ಪ್ರಕೃತಿ ದತ್ತವಾಗಿರುವಂಥದ್ದು ನಾವು ಯಾವ ಬೆಳೆನ ಚೆನ್ನಾಗಿ ಬೆಳಿಬೋದು, ಅದರಿಂದ ಫಲ ಹೇಗೆ ಪಡ್ಕೋಬೋದು, ಮತ್ತು ಜನರಿಗೆ ಹಬ್ಬ ಹರಿದಿನಗಳನ್ನು ಹೇಗೆ ಮಾಡ್ಬೋದು, ದೇವಸ್ಥಾನದ ಜೀರ್ಣೋದ್ಧಾರ ಆಗಿರ್ಬೋದು ಅಥವಾ ಹೊಸ ದೇವಸ್ಥಾನದ ನಿರ್ಮಾಣ ಆಗಿರ್ಬೋದು. ಸಾಮಾನ್ಯವಾಗಿ ಅವರವರ ಫಲಜ್ಯೋತಿಷದಲ್ಲಿ ಏನು ಅಂತಂದರೆ ಅವರ ಜಾತಕದ ವಿಚಾರವಾಗಿ ತಿಳ್ಕೊಂಡು ಅವರು ಇದನ್ನು ಕೇಳ್ತಾ ಇರ್ತಾರೆ. ಸೊ ಆದರೆ ಇಲ್ಲಿ ಪ್ರಕೃತಿಯನ್ನು ತಿಳ್ಕೊಳ್ಳುವಂಥದ್ದು ಜ್ಯೋತಿಷ್ಯ ಶಾಸ್ತ್ರದ ಒಂದು ಸಹಾಯದಿಂದ ಯುಗಾದಿಯನ್ನು ಮಾಡ್ಕೊಂಡು ಬರುವಂಥ ಒಂದು ಪ್ರಾಕ್ಟೀಸ್ ಅಂತ ನಾವೇನು ಹೇಳ್ತೀವಿ, ಅದರ ಒಂದು ಅದನ್ನು ನಡ್ಕೊಂಡು ಬರ್ತಾ ಇರುವಂಥದ್ದು. ಇದರಿಂದ ನಮಗೆ ಆ ಪ್ರಕೃತಿಯ ಒಂದು ಅಭ್ಯಾಸ ಮಾಡೋದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮಾತ್ರ ಸಾಧ್ಯ ಅಮ್ಮ.
ಓಕೆ
ಗುರುಜಿ, ಇವಾಗ ನೀವು ಪ್ರಕೃತಿ ಸಂಬಂಧದ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಈ ವಾರದ ಪಂಚಾಂಗ, ಈ ವಾರದ ವಿಶೇಷತೆ ಮತ್ತೆ ಗ್ರಹಗಳ ಸಂಬಂಧಗಳ ಬಗ್ಗೆ ತಿಳಿಸ್ಕೊಡ್ತೀರಾ?
ನೋಡಿ, ಪಂಚಾಂಗ ಅಂದ್ರೇ ಈಗ ನಾನು ನಿಮಗೆ ತಿಳಿಸ್ಕೊಟ್ಟೆ ಯುಗಾದಿ ಅಂದು ಹೇಗೆ ಪಂಚಾಂಗದ ವಿಚಾರವಾಗಿ ಏನಂತಂದರೆ ಪಂಚಾಂಗ ಶ್ರವಣವಾಗ್ತಿರುವಂಥ ಪಂಚಾಂಗ ಅಂತಂದರೆ 5 ಅಂಗಕ್ಕೆ ನಾವು ಪಂಚಾಂಗ ಅಂತ ಹೇಳ್ತೀವಿ. ವಾರ, ತಿಥಿ, ಯೋಗ, ಕರ್ಣ, ನಕ್ಷತ್ರ. ಸೊ ವಾರ ಬಂದು ಆ ದಿನದ ಒಂದು ವಿಶೇಷವನ್ನು ಸೂಚಿಸುತ್ತೆ. ತಿಥಿ ಅಂದರೆ ನಮ್ಮ ಒಂದು ಸನಾತನ ಪರಂಪರೆಯಲ್ಲಿ ನಾವು ಉಪಯೋಗಿಸ್ತಾ ಇರುವಂಥದ್ದು ನಾವು ಲೂನಾರ್ ಬೇಸ್ಡ್ ಕ್ಯಾಲೆಂಡರ್, ಅಂದರೆ ಚಂದ್ರ ಆಧಾರಿತವಾಗಿರುವಂಥ ಒಂದು ಡೇಸ್ನ ನಾವು ನೋಡ್ತೀವಿ. ಹೇಗೆ ಇಂಗ್ಲೀಷ್ ಕ್ಯಾಲೆಂಡ್ರಲ್ಲಿ ಇವತ್ತಿನ ದಿನ ನಾವು ಈ ಸ್ಟುಡಿಯೋದಲ್ಲಿ ರೆಕಾರ್ಡ್ ಮಾಡ್ತಾ ಇದ್ರೆ 15ನೇ ತಾರೀಕು, 16ನೇ ತಾರೀಕು, ಇದು ಇಂಗ್ಲೀಷ್ ಕ್ಯಾಲೆಂಡ್ರಲ್ಲಿ ಬರುತ್ತೆ.
ಓಕೆ.
ಸೊ ನಮ್ಮಲ್ಲಿ ನಮ್ಮ ಒಂದು ಹಿಂದೂ ಕ್ಯಾಲೆಂಡರ್ ಅಂದರೆ ಇದರ ಪ್ರಕಾರದಲ್ಲಿ ನಾವು ಚಂದ್ರಾಧಾರಿತ ಒಂದು ಕ್ಯಾಲೆಂಡರ್ನ ನೋಡಿದಾಗ ನಮಗೆ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ ಈ ರೀತಿ ಒಂದೊಂದು ದಿನಕ್ಕೂ ಒಂದೊಂದು ನಾವು ಹೆಸರನ್ನ ಕೊಟ್ಟಿರೋದಕ್ಕೆ ಅದಕ್ಕೆ ನಾವು ತಿಥಿ ಅಂತ ಹೇಳ್ತೀವಿ.
ತೃತೀಯ.
ವಾರ ಆಯಿತು, ತಿಥಿ ಆಯಿತು, ಯೋಗಗಳು ಅದರದೇ ಆದ ಒಂದು 27 ಯೋಗಗಳು ನಮ್ಮ ಪಂಚಾಂಗದಲ್ಲಿ ಉಲ್ಲೇಖವಾಗಿದೆ. ಅದನ್ನೇ ನಾವು ಉಪಯೋಗಿಸ್ತೀವಿ. ಅಂದರೆ ಆ ಯೋಗ ಬಂದು ಆ ಯೋಗದಿಂದ ಫಲಸಿದ್ಧಿ. ಯೋಗ ಅಂದರೆ ಅವರವರ ಜಾತಕದ ವಿಚಾರವಾಗಿ ಇಂಡಿವಿಜುವಲ್ ಆಗಿರೋ ಯೋಗಗಳು ಬೇರೆ, ರಾಜಯೋಗಗಳಿರುತ್ತೆ, ಧನ ಯೋಗಗಳಿರುತ್ತೆ, ಮತ್ತು ಬೇರೆ ಬೇರೆ ಯೋಗಗಳೇ ಬೇರೆ, ಪಂಚಾಂಗದ ಯೋಗಗಳು ಬೇರೆ. ಈ ರೀತಿ ಒಂದು ಪ್ರೀತಿ ಯೋಗ ಅಂತಿರುತ್ತೆ ಈ ರೀತಿ. ಆಮೇಲೆ ಕೊನೆಯದಾಗಿ ಕರ್ಣ ಅಂತ ಹೇಳ್ತೀವಿ. ಕರ್ಣ ಅಂತಲೂ ಹೇಳ್ಬೋದು, ಸಂಸ್ಕೃತದಲ್ಲಿ ಕಾರಣ ಅಂತ ಹೇಳ್ತೀವಿ. ಅಂದರೆ ನಾವು ಪ್ರತಿಯೊಂದು ಕೆಲಸ ಮಾಡ್ಬೇಕಂದ್ರೆ ಫಲಾಪೇಕ್ಷೆ ಇರಲಾರ್ದೆ ನಮ್ಮ ಒಂದು ಮಾನವನ ಸಹಜ ಗುಣ ಅದು ಏನಂದ್ರೆ ಫಲಾಪೇಕ್ಷೆ ಇರಲಾರ್ದೆ ಕೆಲಸ ಮಾಡೋದಿಲ್ಲ. ಸೊ ಆ ಕರ್ಣ ಅಥವಾ ಕಾರಣ ಏನು ಕಾರಣಕ್ಕಾಗಿ ಮಾಡ್ತಾ ಇದ್ದೀವಿ, ಇದಕ್ಕೆ ನಾವು ಪಂಚಾಂಗ ಆಧಾರಿತವಾಗಿ ನಾವು ಸಹಾಯಕ್ಕೆ ತಗೊಂತೀವಿ. ಸೊ ಪ್ರತಿಯೊಂದು ನೀವು ಕೇಳ್ಬೋದು ಯಾವುದೇ ಜೋಯಿಸರಲ್ಲಿ ಅವರು ಏನಂತಂದರೆ ಮೊದಲೇದಾಗಿ ಒಂದು ಒಳ್ಳೆ ಶುಭ ಕಾರ್ಯಗಳು ಮಾಡಬೇಕಾದಾಗ ಪಂಚಾಂಗ ನೋಡುವಂಥದ್ದು ವಾಡಿಕೆ. ಒಂದು ಮುಹೂರ್ತ ಭಾಗದಲ್ಲಿ ಏನು ಬಹುಮುಖ್ಯವಾಗಿ ಪಂಚಾಂಗದ ಒಂದು ರೋಲ್ ಅಂತ ನಾವೇನು ಹೇಳ್ತೀವಿ, ಅದರ ಒಂದು ಬಹುಮುಖ್ಯ ಪಾತ್ರ ಇದೆ. ಯಾವುದು? ಪಂಚಾಂಗದ್ದು, ಅಂದರೆ ಮುಹೂರ್ತ ಭಾಗಕ್ಕೆ ಸಂಬಂಧಪಟ್ಟಂಥದ್ದು.
ಓಕೆ.
ಸೊ ಈ ಪಂಚಾಂಗದ ಅರ್ಥ ತಿಳ್ಕೊಂಡ ನಂತರ ವಾರದ ವಿಶೇಷಗಳು ಅಂದರೆ ಈ ಪ್ರತಿನಿತ್ಯವಾಗಿ ಭಾನುವಾರ, ಸೋಮವಾರ ಮತ್ತು ಮಂಗಳವಾರ, ಹಿಂದಿನ ಒಂದು ಕೆಲವಾರು ಎಪಿಸೋಡ್ಗಳಲ್ಲಿ ವಾರದ ವಿಶೇಷತೆಗಳನ್ನು ನಾವು ನೋಡ್ತಾ ಬಂದ್ವಿ. ಆ ರೀತಿ ವಾರದ ವಿಶೇಷ ಆ ರೀತಿ ಇರುತ್ತೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಗ್ರಹಗಳ ಸಂಬಂಧಗಳೇನು ಅಂತಂದರೆ ಪ್ರತಿಯೊಂದು ವಾರಕ್ಕೂ ಅದರದೇ ಆದ ವಿಶೇಷತೆಗಳಿದೆ ಅಮ್ಮ. ಈಗ ಏನಂತಂದರೆ ಭಾನುವಾರದಂದು ರವಿ ಗ್ರಹಕ್ಕೆ ಸಂಬಂಧಪಟ್ಟಂಥದ್ದು, ಸೋಮವಾರದಂದು ಚಂದ್ರಗ್ರಹಕ್ಕೆ ಸಂಬಂಧಪಟ್ಟಂಥದ್ದು, ಮತ್ತು ಮಂಗಳವಾರ ಅನ್ನೋದು ಮಂಗಳ ಗ್ರಹಕ್ಕೆ, ಅಂದರೆ ಕುಜಗ್ರಹ ಅಥವಾ ಮಂಗಳ ಗ್ರಹ ಅಂತ ಹೇಳ್ತೀವಿ.
ಓಕೆ. ಓಕೆ.
ಅದೇ ರೀತಿ ಬುಧವಾರ ಬುಧ ಗ್ರಹಕ್ಕೆ, ಗುರುವಾರ ಗುರು ಗ್ರಹಕ್ಕೆ, ಶುಕ್ರವಾರ ಶುಕ್ರ ಗ್ರಹಕ್ಕೆ ಮತ್ತು ಶನಿವಾರ ಶನಿ ಗ್ರಹಕ್ಕೆ ಸಂಬಂಧಪಟ್ಟಂಥದ್ದು ವಾರದ ವಿಶೇಷವಾಗಿದೆ ಅಮ್ಮ.
ವಾರದ ಈಗ ನೀವು ಪಂಚಾಂಗ, ವಾರದ ವಿಶೇಷ ಹಾಗೆ ಗ್ರಹಗಳ ಸಂಬಂಧಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. ಈಗ ಹೊರಶಾಸ್ತ್ರದ ವಿಶೇಷತೆಗಳೇನು ಗುರುಜಿ ಅವರೇ?
ನೋಡಿ, ಹೋರಾಶಾಸ್ತ್ರ ಅಂದರೆ ಅದಕ್ಕೆ ಅದರದ್ದೇ ಆದ ವಿಶೇಷತೆ ಇದೆ. ಈಗ ಎಷ್ಟೋ ಜನ ನಾವು ಈಗ ಕ್ಯಾಲೆಂಡರ್ನ ನಾವೇನು ಫಾಲೋ ಮಾಡ್ತಾ ಇದ್ದೀವಿ, ಇದಕ್ಕೆ ನಾವು BC ಮತ್ತು AD ಅಂತ ಹೇಳ್ತೀವಿ. ಅಂದರೆ ನಮ್ಮ ಗ್ರಿಗೋರಿಯನ್ ಕ್ಯಾಲೆಂಡರ್ ಪದ್ಧತಿಯನ್ನು ಫಾಲೋ ಮಾಡ್ತೀವಿ. BC ಅಂದರೆ ಬಿಫೋರ್ ಕ್ರಿಸ್ತ, ಅಂದರೆ ಏಸು ಕ್ರಿಸ್ತ ಹುಟ್ಟಿರೋದಕ್ಕಿಂತ ಮುಂಚೆಗೆ ನಾವು ಬಿಫೋರ್ ಕ್ರಿಸ್ತ ಅಂತ ತಗೊತೀವಿ.
ಹಾಂ, ಓಕೆ,
ಏಸು ಕ್ರಿಸ್ತ ಕಾಲವಾದ ನಂತರ ಅದನ್ನು AD ಅಂತ ತಗೊತೀವಿ ಕ್ಯಾಲೆಂಡರ್ ವೈಸ್. ಈಗ ಇವತ್ತಿನ ಡೇಟ್ ಸಾಮಾನ್ಯವಾಗಿ ತಗೊಂಡ್ರೆ ನಾವು 15/11/2024 ಅಂತ ಕ್ಯಾಲೆಂಡರ್ ವೈಸ್ ತಗೊಂತೀವಿ, ಸರಿನಾ? ಸೊ ಇಲ್ಲಿ ನಮಗೆ ಏನಾಗುತ್ತೆ, ಎಲ್ಲರಿಗೂ ಇದು ಗೊತ್ತಿರೋಂಥ ವಿಚಾರ. ಆದರೆ ನಿಮಗೆ ಗೊತ್ತಿರ್ಲಿಕ್ಕಿಲ್ಲ, ಸಂಡೇ ಆದಮೇಲೆ ಮಂಡೇನೇ ಯಾಕೆ ಬರುತ್ತೆ, ಸಂಡೇ ಆದಮೇಲೆ ಫ್ರೈಡೇ ಯಾಕೆ ಬರಬಾರ್ದು, ಆ ಥರ ಏನಾದರೂ ಐಡಿಯಾ ಇದೆ ನಿಮಗೆ?
ಹೌದು. ಇಲ್ಲ ಗುರುಜಿ.
ಸೊ ಆ ಥರ ಇರೋದ್ರಿಂದ ನಮ್ಮ ಹಿಂದೂ ಸನಾತನ ಪರಂಪರೆಯಲ್ಲಿ ಜ್ಯೋತಿಷ್ ಶಾಸ್ತ್ರದಲ್ಲಿ ವಿಶೇಷವಾಗಿ ಒಂದು ಹೋರಾಶಾಸ್ತ್ರ ಅಂತ ಬರುತ್ತಮ್ಮ. ಇದರಲ್ಲಿ ಒಂದು ಫಾರ್ಮುಲಾ ಬರುತ್ತೆ, ಅರ್ಕ ಶುಕ್ರ ಬುಧಶ್ಚಂದ್ರ ಮಂದೋ ಜೀವ ದರಾಸುತಃ ಅಂತೇಳಿ.
ಓಕೆ
ಸೊ ಈ ಒಂದು ಫಾರ್ಮುಲಾ ಅರ್ಕ ಶುಕ್ರ ಬುಧಶ್ಚಂದ್ರ ಮಂದೋ ಜೀವ ದರಾಸುತಃ ಅಂತಂದ್ರೆ ಅರ್ಕ ಅಂದ್ರೆ ಸೂರ್ಯ, ಶುಕ್ರ ಅಂದ್ರೆ ಶುಕ್ರ ಗ್ರಹ, ಮಂದವಾಗಿರುವ ಗ್ರಹ ಯಾವುದು? ಶನಿ ಗ್ರಹ.
ಓಕೆ
ಮತ್ತೆ ಜೀವಕಾರಕ ಗ್ರಹ ಯಾವುದು? ಗುರುಗ್ರಹ. ದರಾಸುತಃ ಅಂತಂದ್ರೆ ಧರಣಿ ಗರ್ಭ ಸಂಭೂತಂ ಅಂತ ನಮ್ಮ ಮಂಗಳ ಗ್ರಹಕ್ಕೆ ಹೇಳ್ತೀವಿ.
ಓಕೆ
ಸೊ ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂಥದ್ದು ನಾವು ದರಾಸುತಃ ಅಂತ ಹೇಳ್ತೀವಿ. ಅಂದ್ರೆ ಅದರ ಅರ್ಥ ಏನು, ಹೋರಾಶಾಸ್ತ್ರದಲ್ಲಿ ಈಗ ನಾವು ಹೇಗೆ ನಮ್ಮ ಕ್ಲಾಕಲ್ಲಿ ಈಗ 6 ಗಂಟೆ ಅಂದ್ರೆ 6 o'clock ಅಂದ್ರೆ 6 hours ಅಂತ ನಾವು ತಗೊತೀವಲ್ಲ, ಮತ್ತೆ 7 ಗಂಟೆ ಅಂದರೆ 7 o'clock ಅಂತ ತಗೊಂತೀವಿ.
ಓಕೆ, ಹೌದು,
1 ಅವರ್ಗೆ ನಾವು ಒಂದು 60 ಮಿನಿಟ್ಸ್ಗೆ 1 ಅವರ್ ಅಂತ ತಗೊಂತೀವಿ, ಸರಿನಾ?
1 ಅವರ್ ಅಂತ. ಹೌದು,
ಸೊ ಇಲ್ಲಿ ನಮಗೆ ಸಂಸ್ಕೃತದಲ್ಲಿ 1 ಅವರ್ಗೆ ನಾವು ಹವರ್ನ ಅಂತ ತಗೊಳ್ಳಲ್ಲ, ಹೋರ ಅಂತ ತಗೊತೀವಿ.
ಹೋರ. ಓಕೆ ಗುರುಜಿ.
ಹವರ್ಗೆ ನಾವು ಇಲ್ಲಿ ಹೋರ ಅಂತ ತಗೊಂತೀವಮ್ಮ. ಸೊ ಇಲ್ಲೇನಾಗುತ್ತೆ, ಪ್ರತಿಯೊಂದು ಹೋರ ಅಂತಂದರೆ 1 ಅವರ್ಗೆ ಒಂದು ಹೋರ ಹೇಗೆ ಕೌಂಟ್ ಆಗುತ್ತೋ, ಭಾನುವಾರದಂದು ನಾನೇನು ಹೇಳಿದೆ, ರವಿಗ್ರಹ ಆಳುವಂಥದ್ದು ಭಾನುವಾರ.
ಓಕೆ ಓಕೆ
ಸೊ ಪ್ರಥಮ ಹವರ್ ಅಂದರೆ ಸೂರ್ಯೋದಯದ ನಂತರ ಬರುವಂಥ ಮೊದಲನೇ ಹವರ್ ಅಥವಾ ಮೊದಲನೇ ಹೋರ ರವಿಯ ಹೋರ ಆಗಿರುತ್ತೆ.
ಓಕೆ,
ತದನಂತರ ಅದರ ಮರುದಿನ ಅಂತಂದರೆ ಸೋಮವಾರ ಅಂದರೆ ಯಾರು?
ಸೋಮವಾರ.
ಚಂದ್ರ. ಸೊ ಅದಕ್ಕೆ ಅದರ ಒಂದು ಸೂರ್ಯೋದಯದ ಮೊದಲನೇ ಗಂಟೆ ಹವರ್ ಅಥವಾ ಹೋರ, it is ruled by planet moon.
Okay
So ಅದಕ್ಕೆ ಭಾನುವಾರ ನಂತರ ಸೋಮವಾರ ಬಂತು. ಅದೇ ಸೋಮವಾರದ ನಂತರ ಮಂಗಳವಾರ ಅಂದಾಗ ಸೂರ್ಯೋದಯದ ಮೊದಲನೇ ಅವರ್ ಅಂತ ನಾವೇನು ತಗೊಂತೀವಿ, it is ruled by planet Mars. So ಅದಕ್ಕೆ ಸೋಮವಾರದ ನಂತರ ಮಂಗಳವಾರ ಬಂತು.
okay
ಇದೇ ರೀತಿ ಕ್ರಮವಾಗಿ ಆಯಾ ಗ್ರಹದ ಹೋರ ಪ್ರತಿಯೊಂದು ಸೂರ್ಯೋದಯದಲ್ಲಿ ಬುಧವಾರಕ್ಕೆ ಬುಧ ಗ್ರಹ, ಗುರುವಾರಕ್ಕೆ ಗುರುಗ್ರಹ, ಶುಕ್ರವಾರಕ್ಕೆ ಶುಕ್ರಗ್ರಹ, ಶನಿವಾರಕ್ಕೆ ಶನಿಗ್ರಹ, ಈ ರೀತಿ 7 ಒಂದು ಗ್ರಹಗಳನ್ನು ನಾವು ನೋಡ್ತೀವಿ.
ಓಕೆ,
ಅಂದರೆ ನಮ್ಮ ಕಣ್ಣಿಗೆ ಕಾಣಲ್ಪಟ್ಟ ಗ್ರಹಗಳು. ಕಣ್ಣಿಗೆ ಕಾಣಿಸಿದ್ರೆ ಸೂರ್ಯಚಂದ್ರ ಕಾಣಿಸುತ್ತೆ, ಕೆಲವೊಂದು ಗ್ರಹಗಳು ದೂರದಲ್ಲಿರೋದ್ರಿಂದ ನಾವು ಟೆಲಿಸ್ಕೋಪ್ ಮುಖಾಂತರ ನೋಡ್ಬೋದು.
ದೂರ.
ಸೊ ಅದು ಬಿಟ್ಟು ಕೆಲವೊಬ್ರು ಕೇಳ್ತಾರೆ, ಈಗ 9 ಗ್ರಹಗಳಿದೆ ಅಲ್ಲ ಗುರುಗಳೇ, ಅದಕ್ಕೆ ಯಾವುದು ಹೋರ ಅಂತಿರಲ್ಲ ಅಂತ. ರಾಹು ಕೇತುಗೂ ಹೋರ ಬರುತ್ತೆ ಹೋರಾಶಾಸ್ತ್ರದಲ್ಲಿ, ಅದು ಛಾಯಾಗ್ರಹಗಳಾಗಿರೋದ್ರಿಂದ ಹೋರಾಶಾಸ್ತ್ರದಲ್ಲಿ ರಾಹುಗೆ ವಿಶೇಷವಾಗಿ ರಾಹು ಕಾಲಕ್ಕೆ ಕೊಟ್ಟಿರುತ್ತೆ, ಕೇತುಗೆ ಗುಳಿಕ ಕಾಲ ಅಂತ ಕೊಟ್ಟಿದ್ದಾರಮ್ಮ.
ಓಕೆ.
ನಮ್ಮ ಪಂಚಾಂಗದಲ್ಲಿ ವಿಶೇಷ ಏನು ಅಂತಂದರೆ ಪಂಚಾಂಗ ಆಧಾರಿತವಾಗಿ ವಾರಗಳನ್ನು ಸೃಷ್ಟಿಯಾಗಿರುವಂಥದ್ದು. ಪಂಚಾಂಗದ ಸಹಾಯದಿಂದ ಅಲ್ಲಿಂದ ಎಲ್ಲಿಗೆ ಬಂತು? ಹೋರಾಶಾಸ್ತ್ರಕ್ಕೆ ಬಂತು. ಹೋರಾಶಾಸ್ತ್ರ ಅಂದರೆ ಆ ಒಂದು ಹವರು, ಆ ಸೂರ್ಯೋದಯದ ಆ ಗ್ರಹದ ಒಂದು ಹವರಿಂದ ಆ ಒಂದು ವಾರದ ಹೆಸರು ಬಂತು. ಅದು ಭಾನುವಾರದಿಂದ ಶನಿವಾರದವರೆಗೂ. ಯಾಕೆ ಭಾನುವಾರದಿಂದ ಭಾನುವಾರ ಕಳೆದ ನಂತರ ಸೋಮವಾರನೇ ಬರೋದಕ್ಕೆ ಇದು ಒಂದು ಕಾರಣ ಇದೆ ಅಮ್ಮ.
ಸೋಮವಾರ. ಓಕೆ ಗುರುಗಳೇ, ನೀವು ಹೋರಾಶಾಸ್ತ್ರದ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಇದ್ರಿ. ಈಗಿನ ಇದರಲ್ಲಿ ಹೋರಾಶಾಸ್ತ್ರ ಅಂತ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಅಂತ ಅನ್ಸುತ್ತೆ. ನೀವು ಕಂಪ್ಲೀಟ್ ಡೀಟೇಲ್ಸ್ನ ಕೂಡ ಕೊಡ್ತಾ ಇದ್ರಿ. ಸಾಮಾನ್ಯ ಜನರು ಜ್ಯೋತಿಷ್ಯ ಶಾಸ್ತ್ರದ ಸದುಪಯೋಗ ಹೇಗೆ ಪಡೆದುಕೊಳ್ಬಹುದು ಗುರುಗಳೇ?
ನೋಡಿ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಾಮಾನ್ಯ ಜನರಿಗೆ ಸದುಪಯೋಗ ಅಂತಂದರೆ ಅವರ ಅನುಭವಕ್ಕೆ ಬಂದಂಗೆ ಒಂದು ಕಲಿಕೆ ಅಧ್ಯಯನ ಬರುವಂಥದ್ದು. ಕಲಿಕೆ ಅಂತಂದರೆ ಅವರ ಒಂದು ಜ್ಯೋತಿಷ್ಯ ಶಾಸ್ತ್ರದ ವಿಚಾರವಾಗಿ ಅವರೇ ಒಂದು ಯಾವುದೇ ಒಂದು ನುರಿತ ಜ್ಯೋತಿಷರಿಂದ ಅಥವಾ ಒಂದು ಗುರುಕುಲ ಪದ್ಧತಿಗಳಲ್ಲಿ ಅದನ್ನು ಕಲಿಕೆ ಮಾಡ್ಬೋದು. ಕಲಿಕೆ ಆಧಾರಿತದಿಂದ ಅವರಿಗೆ ಜ್ಯೋತಿಷ್ಯ ಅಂದರೆ ಏನು, ಜ್ಯೋತಿಷ್ಯದ ಸಾಮಾನ್ಯ ಜ್ಞಾನ ಏನು, ಸೊ ಅದರ ವಿಚಾರವಾಗಿ ಅವರು ಕಲಿಕೆಯನ್ನು ಮಾಡ್ಬೋದು. ಅದ ನಂತರ ಯಾರು ಜ್ಯೋತಿಷನ್ನ ಅವರ ವಿಚಾರವಾಗಿ ತಿಳ್ಕೋಬೇಕು, ಅವರು ಆ ಒಂದು ಜ್ಯೋತಿಷರಲ್ಲಿ ಭೇಟಿಯಾಗಿ ಅವರ ಒಂದು ಜಾತಕವನ್ನು ವಿಶ್ಲೇಷಣೆ ಮಾಡ್ಕೋಬೋದು.
ಓಕೆ.
ಜಾತಕಕ್ಕೆ ಸಂಬಂಧಪಟ್ಟಂಥದ್ದು ಸರ್ವೇ ಸಾಮಾನ್ಯವಾಗಿ ದಶಾಭುಕ್ತಿಗಳಾಗಿರ್ಬೋದು, ಗೋಚರ ಆಗಿರ್ಬೋದು, ಮತ್ತು ಅವರ ಗ್ರಹಗತಿಗಳಾಗಿರ್ಬೋದು, ಮತ್ತು ಷಡ್ಬಲ ಆಗಿರ್ಬೋದು, ಮತ್ತು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂಥ ಅದರದೇ ಕೆಲವೊಂದು ವಿಚಾರಗಳಿದೆ. ಅದ್ರ ಮೂಲಕ ಆ ಒಂದು ದಶಾಭುಕ್ತಿಗಳ ವಿವರಣೆ ಮೂಲಕ ಅವರು ಸಾಮಾನ್ಯ ಜನರು ಅದರ ಒಂದು ಫಲಗಳನ್ನು ತಿಳ್ಕೊಬೋದಮ್ಮ. ಆ ರೀತಿ ಕೂಡ ತಿಳ್ಕೊಬೋದು. ಮತ್ತು ಕಲಿಕೆ ಭಾಗವಾಗಿ ಕೂಡ ಜ್ಯೋತಿಷ್ಯದ ಮೂಲಕ ತಿಳ್ಕೊಂಡು ನಾವು ಮೊದಲೇ ಕೆಲವೊಂದು ಎಪಿಸೋಡ್ಗಳಲ್ಲಿ ಹೇಳ್ದಂಗೆ ಜ್ಯೋತಿಷ್ಯ ಅನ್ನೋದು ಒಂದು ಟೂಲ್ ಥರ ಉಪಯೋಗಿಸ್ಕೋಬೇಕು. ಯಾಕಂದರೆ ಫ್ರೀ will and destiny ಅಂದರೆ ಯಾವುದು ಹಣೆ ಬರ ಬ್ರಹ್ಮಲಿಖಿತ ಏನಿರುತ್ತೋ ಅದನ್ನ ಬದಲಾಯಿಸೋದು ಅಷ್ಟೊಂದು ಸುಲಭ ಅಲ್ಲ. ಆದರೆ ಜ್ಯೋತಿಷ್ಯ ಯಾವಾಗಲೂ ಒಂದು ಟೂಲ್, ಅಂದರೆ ಅದರ ಒಂದು ಸಹಾಯಕವಾಗಿರುವಂಥ ಕೆಲಸ ಕಾರ್ಯಗಳನ್ನು ಜ್ಯೋತಿಷ್ಯ ಖಂಡಿತ ಮಾಡುತ್ತೆ.
ಪರಿಹಾರ.
ಆ ರೀತಿ.
ಓಕೆ ಗುರುಗಳೇ, ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನೀವು ಪ್ರಕೃತಿ ಅಂತ ಅಂದರೆ ಏನು, ಹೋರದ ಬಗ್ಗೆ ವಿಶೇಷವಾಗಿ ತಿಳಿಸ್ಕೊಡ್ತಾ ಇದ್ರಿ. ಇಷ್ಟೆಲ್ಲ ಮಾಹಿತಿನ ನಮ್ಗೆ ತಿಳಿಸ್ಕೊಟ್ಟಿದ್ದಕ್ಕಾಗಿ ತಮಗೆ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಪ್ರಜಾಶಕ್ತಿ ಟಿವಿ, ಇದು ನಿಮ್ಮ ಧ್ವನಿ.